ಹಾಯ್ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನೊಂದು ಮಣ್ಣಿನ ಪಾತ್ರೆಯಲ್ಲಿ ರೈಸ್ ಕುಕ್ಕರಲ್ಲಿ ಅನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಮಣ್ಣಿನ ಮಡಿಕೆಯಲ್ಲಿ ಇಟ್ಟಿದ್ದೇನೆ ಅನ್ನ. ಅದೇ ಥರ ಒಂದು ಕುಂಬಳಕಾಯಿ ಮೋರು ಕರಿ ಕೇರಳದ ಸ್ಟೈಲ್ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಅದಕ್ಕೆ ನಾನು ಒಂದು ಅರ್ಧ ಕುಂಬಳಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಒಂದು ಈರುಳ್ಳಿ ಮತ್ತು 5-6 ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ ಗ್ಯಾಸಲ್ಲಿ. ಅದು ಈಗ ಗ್ಯಾಸಲ್ಲಿ ಬೇಯಲಿಕ್ಕಿಟ್ಟ ಕುಂಬಳಕಾಯಿ ಬೆಂದಿದೆ. ಇನ್ನು ಇದಕ್ಕೆ ಒಂದು ತೆಂಗಿನಕಾಯಿದು ಅರ್ಧ, ಒಂದು ಹೋಳಷ್ಟು ತೆಂಗಿನಕಾಯಿ ಮತ್ತು ಅದಕ್ಕೆ ಒಂದು ಚಮಚ ಜೀರಿಗೆ ಹಾಕ್ಕೊಂಡು ಮಿಕ್ಸಿಯಲ್ಲಿ ರುಬ್ಬಿಟ್ಟಿದ್ದೇನೆ, ಅದನ್ನು ಸಹ ಹಾಕ್ತಾ ಇದ್ದೇನೆ. ಅದು ಬೆಂದಾಗ ಇದನ್ನು ಈ ಥರ ಮಿಕ್ಸಿಯಲ್ಲಿ ರುಬ್ಕೊಂಡು ಹಾಕಿ ಅದನ್ನು ಹಾಕ್ಕೊಂಡು ಅದು ಕುದಿಯುವ ಅಷ್ಟು ಹೊತ್ತು ಒಂದು 5 ನಿಮಿಷ ಅದನ್ನು ಕುದಿಸುವ. ಮತ್ತೆ ನಾವು ಅದಕ್ಕೆ 1 ಕಪ್ಪು ಗಟ್ಟಿ ಮೊಸರನ್ನು ಹಾಕುವ. ಆವಾಗ ನಮ್ಮದು ಮೋರು ಕರಿ ರೆಡಿ ಆಗ್ತದೆ. ತುಂಬ ಈಸಿಯಲ್ಲಿ ಮಾಡುವಂಥ ಮೋರು ಕರಿ. ನೀವು ಸಹ ಕುಂಬಳಕಾಯಿ ತಂದರೆ ಇದೇ ಥರ ಮೋರು ಕರಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇದು ಇನ್ನು ಕುದಿಯುವಾಗ ಇದಕ್ಕೊಂದು ಒಗ್ಗರಣೆ ಕೊಡುವ ನಾವು. 1 ಕಪ್ ಮೊಸರು ಹಾಕ್ತಾ ಇದ್ದೇನೆ. ಮೊಸರು ಹಾಕಿದ ಮೇಲೆ ಕುದಿಬೇಕಂತಿಲ್ಲ. ಒಗ್ಗರಣೆಗೆ ಅಂತ ಒಂದು ಬಾಣಲೆ ಇಟ್ಟು ಅದರಲ್ಲಿ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿದ್ದೇನೆ. ಇನ್ನು ಅದಕ್ಕೆ ಸಾಸಿವೆ ಹಾಕ್ತಾ ಇದ್ದೇನೆ. ಇನ್ನೆರಡು ಮೂರು ಇದು ಉಪ್ಪಿನಕಾಯಿ ಮಾಡುವಂಥ ಮೆಣಸಿದು, ಚಿಕ್ಕ ಚಿಕ್ಕ ಮೆಣಸು ಬರ್ತದಲ್ಲ ಉಪ್ಪಿನಕಾಯಿ ಮಾಡೋದು, ಅದನ್ನು ಒಗ್ಗರಣೆಗೆ ಹಾಕ್ತಾ ಇದ್ದೇನೆ. 4-5 ಮೆಣಸು ಹಾಕಿದ್ದೇನೆ ಒಗ್ಗರಣೆಗೆ. ಇನ್ನು ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಮಾಡುವ. ಮೋರು ಕರಿ ರೆಡಿ ಆಯಿತು. ಈಸಿಯಲ್ಲಿ ಮಾಡುವಂಥ ಮೋರು ಕರಿ. ನೀವು ಸಹ ಇದೇ ಥರ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay friends, bye.